ಮಂಡೆ ಹಾಯ್ ಮಾಡಕ್ ಕೊಡ್ವೆ. ಓ ಸೋನು ಮನೇಲಿ ಇದು ಮೀನಿಗೆ ಏನೇ ಹೆಸರೆಲ್ಲ. ತುಂಬ ದಿನ ಆದಮೇಲೆ ಒಂದು ಫೇಸ್ ಪ್ಯಾಕ್ ಮಾಡ್ಕೊತಾ ಇದ್ದೀನಿ. ಅಕ್ಕಿ ನೋಡಿ, ವಾಶ್ ಮಾಡ್ಕೊ ಬಂದಮೇಲೆ ಸ್ಕಿನ್ ಈ ರೀತಿ ಇದ್ರೆ ದೊಡ್ಡ ಅದು. ಬನ್ನಿ, ನಾವೇ ಮನೇಲಿ ಈ ರೀತಿಯಾಗಿ ಸಿಗೋದು. ನೋಡಿದ್ರಲ್ಲ ನನ್ನ ಸ್ಕಿನ್ ಎಷ್ಟು ಸಾಫ್ಟ್ ಆಗಿದೆ ಅಂತ. ನೀವು ಮನೆ ಟ್ರೈ ಮಾಡಿ.
Hello, hi, welcome back my YouTube channel Kamadhenu Kannada vlog. ಎಲ್ಲ ಹೇಗಿದ್ದೀರಾ? ಸಖತ್ತಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತಿನ ಡೇ ಬ್ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ. ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಅವರು ಮರಿದಲ್ಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬೆಳಗ್ಗೆ ನಿನ್ನೆ ಸಂಜೆನೇ ಮಿಲ್ಲೆಲ್ಲ ಮಾಡಿಸ್ಕೊಬಂದಿದ್ರು. ಅಕ್ಕಿ ಎಲ್ಲ ತೊಳೆದಾಕಿದ್ನಲ್ಲ, ಅದನ್ನೆಲ್ಲ ನೀಟಾಗಿ ನಮ್ಮ ಹೇಮನು ಬಂದಿದ್ರಲ್ಲ ಬಂದಿದ್ನಲ್ಲ, ಅವನು ಕರ್ಕೊಂಡೋಗಿ ಇಲ್ಲೇ ಸಿನ್ಘಟ್ಟದಲ್ಲಿ ಮಿಲ್ ಮಾಡಿಸ್ಕೊಬಂದಿದ್ರು. ತುಂಬ ಚೆನ್ನಾಗಿ ಮಾಡಿದ್ದಾರೆ ಈ ಸಲ ಅಕ್ಕಿ ಹಿಟ್ಟನ್ನ. ಅದನ್ನು ಅದನ್ನು ದೊಡ್ಡ ಬಾಕ್ಸಿಗೆಲ್ಲ ನೀಟಾಗಿ ಜರ್ಣಿ ಹಿಡಿದ್ಬಿಟ್ಟು ತುಂಬ್ಕೋತಿದ್ದೆ. ಏನಕ್ಕೆ ಜರ್ಣಿ ಹಿಡಿಬೇಕು ಅಂದರೆ, ಏನಾದ್ರು ಮಿಷನಲ್ಲಿ ಈ ಏನಾಗಿ ಈ ಸೈಡಲ್ಲೆಲ್ಲ ಅಂಟ್ಕೊಂಡಿರುತ್ತೆ ಬಿಸಿಗೆಲ್ಲ ಅಂದ್ಬಿಟ್ಟು ಅದನ್ನು ನೀಟಾಗೆಲ್ಲ ಜರ್ಣಿ ಇಟ್ಕೋಬೇಕು. ಯಾವಾಗಲೂ ಯಾವುದೇ ಹಸಿಟ್ಟಾದರೂ ಜರ್ಣಿ ಇಟ್ಕೋಬೇಕು. ಮತ್ತು ಉಪ್ಪಿಟ್ಟು ರವೆನೂ ಒಡಿಸಿದ್ದೆ, ಅಕ್ಕಿ ರವೆನ, ಅದನ್ನು ಜರ್ಣಿ ಇಟ್ಕೊಂಡು ಅದನ್ನು ಸ್ವಲ್ಪನೇ ಇಟ್ಕೊಂಡೆ ಅಷ್ಟೇ. ಇನ್ನು ಬಾಕಿದೆಲ್ಲ ಹಾಗೇ ಕಟ್ಟಿಟ್ಟಿದ್ದೀನಿ. ಇದು ಖಾಲಿ ಆದಮೇಲೆ ಅದನ್ನು ನಾನು ಜರ್ಣಿ ಇಟ್ಕೊಂಡು ತುಂಬ್ಕೋಬೋದು ಅಂದ್ಬಿಟ್ಟು. ಇನ್ನೇನು ನನಗೆ ಎರಡು ತಿಂಗಳು ಮಾತಾಡೋಂಗಿಲ್ಲ. ನೀಟಾಗಿ ತುಂಬ್ಕೊಂಡು ಒಂದೊಂದು ಬಾಕ್ಸ್ನ ಜರ್ಣಿ ಇಟ್ಕೊಂಡು ತುಂಬ್ಕೊಬಿಟ್ಟಿದ್ದೀನಿ. ಸ್ಟವ್ ಮೇಲೆ ಇಡ್ಲಿಗೆ ಇಟ್ಬಿಟ್ಟು ಚಟ್ನಿನ ನಮ್ಮ ಓರ್ಗಿತಿ ಮನೆ ರುಬ್ಬಿಸ್ಕೊಬಂದೆ. ನಮ್ಮ ಮಿಕ್ಸಿ ಕೆಟ್ಟೋಗ್ಬಿಟ್ಟಿತ್ತು ನಿನ್ನೆ.
G S T benefits on internet banking platform without any additional K Y C documents.
good morning. Morning.
Call toll free number one eight zero zero one eight zero zero or one eight zero zero two zero two one for more details.
ಏನಿವತ್ತು ಇಷ್ಟು ಲೇಟಾಗಿ ಎದ್ದಿದ್ದೀರಲ್ಲ ಇಬ್ರುವೆ? ಹಾ, ನಾನು ಹೇಳಿಸ್ತಿಲ್ಲ ನಿಮ್ಮನ್ನ, ಮಲ್ಕೊಳ್ಳಿ ಅತ್ತಾಗೆ, ರಜಾ ಅಲ್ವಾ.
Punjab National Bank, भरोसे का प्रतीक. In collaboration with P N B Spreading Channel Partners. T N C apply.
ಮುಖ ತೊಳೆದ್ರಾ? ಬರೀ ಬಾಯಿ ತೊಳ್ಕೊ ಬಂದ್ರ?
ಎಲ್ಲವೂ ಕೂಡ ಹಾರ್ಲಿ ಡೇವಿಡ್ಸನ್ X four ಫಾರ್ಟಿಯೊಂದಿಗೆ ಚೇಂಜ್ ಆಗುತ್ತದೆ.
ಏನು ತೊಳ್ದಿಲ್ಲ.
ಎಂಟು ವರ್ಷಗಳ ವಾರಂಟಿ ಪಡೆಯಿರಿ ಮತ್ತು ಎರಡು ವರ್ಷಗಳ road side assistance at the same starting
ಯಾಕೆ? ಹಾ?
ನಾವಿದ್ದು ತಂದಿಲ್ಲ.
price of two lakh forty thousand only. Twenty seven thousand ವರೆಗೆ
ಹೌದಾ?
ವಾಸು ಹೋಗಿದೆ.
ಫೆಸ್ಟಿವ್ ಬೆನಿಫಿಟ್ ಪಡೆಯಿರಿ. ಹತ್ತಿರದ ಹಾರ್ಲಿ ಡೇವಿಡ್ಸನ್ ಅಥವಾ ಪ್ರೀಮಿಯರ್ ಡೀಲರ್ಶಿಪ್ಗೆ ಇಂದೇ ಭೇಟಿ ನೀಡಿ.
ವಾಶ್ರೂಮ್ ಮುಗಿಸ್ಕೊ ಬಂದ್ರಾ? ಹಾ.
T N C apply.
ಸ್ವಲ್ಪ ಮಾಡಿದೆ.
ಮೇಲೆ ವಾಷಿಂಗ್ ಹೋಯ್ತೀವಿ.
ನೀನು ಹೋಗಿಲ್ಲ, ನೀನ್ ಸ್ಟಾಕ್ ಹೊಡ್ಕೊತಾ ಇದೀಯಾ?
ನಾನು ಆಮೇಲಿಂದ ಮಾಡೋದು.
ಆಮೇಲಿಂದ ಮಾಡ್ತೀವಿ. ಎದ್ದೇಟ್ಕೆ ಮಾಡ್ಬೇಕದನ್ನ ಅಲ್ವಾ?
ನಂಗೆ ಬರಲ್ಲ.
ಬರುತ್ತೆ. ನೀರ್ ಕುಡಿ, ಬಿಸ್ನೀರ ಬಿಸ್ನೀರ್ ಕುಡಿಯಾಗೋ ಯಮ್ಮ ಬಾಯ್ಲೆ.
ಆಮೇಲಿಂದ ಬರ್ತದೆ.
Good morning.
Good morning friends.
ಹಾ
Good morning friends.
ನೋಡಿ, ಅಕ್ಕಿ ಹಸಿಟ್ಟು ಫುಲ್ ಒಂದೆರಡು ಕಡಿದ್ದೀನಿ, ಒಂಚೂರು ಬಿಟ್ಟಿದ್ದೀನಿ. ಇದೇನು ಗೆಸ್ ಮಾಡಿ, ಇದು ರವೆ, ಅಕ್ಕಿ ರವೆ. ಚಪಾತಿ ಇಷ್ಟು ಸ್ವಲ್ಪ ಇತ್ತು, ಒಂದೆರಡು ಇಟ್ಟಿದ್ದೀನಿ. ಈಗ ಇದೆಲ್ಲ ಕ್ಲೀನ್ ಮಾಡ್ಕೋಬೇಕು, ಮೊಸರು ಕಡಿಬೇಕು. ಎಪ್ಪಾಕಿದ್ದೆ, ಕೆನೆ ಕಾಯಿಸಿ ಮೊಸರು ಕಡಿಬೇಕು ಇವತ್ತು. ದಿನ ಹಿಂಗೆ ಕೆಲಸ ಇರುತ್ತೆ, ರೆಸ್ಟು ಅನ್ನೋದೇ ಇಲ್ಲ ಒಂದಿನನೂ ನನಗೆ.
ಸೀಸನ್ ಹದಿಮೂರರಲ್ಲಿ ಸದ್ಯಕ್ಕೆ ನಾವು ಮಾತಾಡ್ತಾ ಇರುವಂತದ್ದು ಲೈವ್ ಸ್ಟುಡಿಯೋ.
ನಮ್ಮ ಮನೆ ಹಿಂದೆ ಹಿತ್ಲಲ್ಲಿ ಎರಡು ಫ್ಲವರ್ಗಳು ಬಿಟ್ಟಿದ್ದಾವೆ ನೋಡಿ. ಫ್ಲವರ್ ಅಲ್ಲ, ರೋಸು ನೋಡಿ. ತುಂಬ ದಿನ ಆದಮೇಲೆ ಬಿಟ್ಟಿದೆ. ಸಕ್ಕದಾಗಿದೆ ಅಲ್ವಾ? ಪರ್ಪಲ್ ಕಲರು, ಪರ್ಪಲ್ಲು ಅಲ್ಲ ಇದು, ರೆಡ್ ಮಿಕ್ಸ್. ಸೂಪರ್ ಆಗಿದೆ ಅಲ್ವಾ? ಬೆಳಗ್ಗೆ ಇನ್ನೂ ಮಗ್ಗಂಗಿತ್ತು ನೋಡಿ. ನಾನು ಹೊರಗಡೆ ಬರೋಷ್ಟ್ರೊಳಗಡೆ, ಒಳಗಡೆ ತಿಂಡಿ ಮಾಡಿ ಬರೋಷ್ಟ್ರೊಳಗಡೆ ಹರಳುಬಿಟ್ಟಿದೆ. ಸೂಪರ್ ಕಲರು ನೋಡ್ತಿದ್ರೆ ಘಮ ಘಮ ಅಂತಿದೆ ನೋಡಿ. ಇನ್ನೂ ಒಂದು ಬಿಟ್ಟಿದೆ ಆರೆಂಜು, ಯೆಲ್ಲೋ ಮತ್ತು ಆರೆಂಜ್ ಮಿಕ್ಸು, ಸಕ್ಕತ್ತಾಗಿದೆ. ಇದು ಮೂರು ದಿನ ಆಯಿತು, ಇನ್ನೂ ಏನೂ ಆಗಿಲ್ಲ. ಅದು ಫಸ್ಟು ತೋರಿಸಿದ್ನಲ್ಲ, ಅದು ಬೆಳಿಗ್ಗೆ ಮಗ್ಗಂಗಿತ್ತು. ನಾನು ಹೊರಗಡೆ ತಿಂಡಿ ಎಲ್ಲ ಮುಗಿಸ್ ಬರೋಷ್ಟೊತ್ತಿಗೆ ಅರಳ್ಬಿಟ್ಟಿದೆ. ಇದು ಮಾತ್ರ ಸೂಪರು.
ಅಮ್ಮ ಸಾಕು.
ಹಾಂ, ಏನು ಸಾಕು ಇನ್ನೊಂದು. ಇದು ತುಂಬ ವರ್ಷನೇ ಅಂದ್ರಿ, ಒಂದು ವರ್ಷ ಆದಮೇಲೆ ರೋಸ್ ಬಿಟ್ಟಿರೋದು. ನಮ್ಮ ಆಡು ಬರೀ ಇಲ್ಲಿ ಇಲ್ವಲ್ಲ, ಇದ್ದಿದ್ರೆ ಇವೆಲ್ಲ ತೀರ್ಸಾಕ್ಬಿಡವು. ಗಿಡ ಬೆಳೆಸೋರು ಆಡುವೆಲ್ಲ ಸಾಕೋಕ್ಕಾಗಲ್ಲ ಬಿಡಿ. ಒಂಥರ ಹಿತ್ಲಿಗೆ ಕಳೆ ಕಳೆ ಬಂದ್ಬಿಟ್ಟೈತೆ ಇವಾಗ ನಮ್ಮ ಹಿತ್ಲಿಗೆನೆ. ತುಂಬ ದಿನ ಆದ್ಮೇಲೆ ಬಂದಿದ್ದಾಳೆ ಪೂರ್ವಿ ನಮ್ಮ ಮನೆಗೆ ಇವತ್ತು. ಸುಮಾರು ದಿನನೇ ಆಗೋಗಿತ್ತು, ಎರಡು ಮೂರು ತಿಂಗಳಾಗೋಗಿತ್ತು. ಅವನ ತಮ್ಮ ಬಂದೇಟ್ಕೆ ಆರು ಬಂದವಳೆ ಮೀನು ಹಿಡಿಯೋಕ್ಕೆ ಕವಲೇಲಿ. ಈ ನೀರು ಮುಗಿಯೋ ಗಂಟ ಇದೇ ಕತೆ ಇವ್ರದ್ದು, ಕವಲಲ್ಲಿ ನೀರು ಹಿಡಿಯೋದು, ಮೀನು ಹಿಡಿಯೋದು.
ಅಮ್ಮ ಆಗ್ಲೇ ಸೋನ ಬಿಟ್ಟು.
ಅಮ್ಮ ಅಮ್ಮ ಒಂದು ಅರ್ಧಿಟ್ಟೆ.
ಇದು ಅಳ್ದು ಇಷ್ಟುದ್ದ ಇಷ್ಟು.
ಹಾಯ್ ಮಾಡೆ ಪೂರ್ವಿ.
ಅಮ್ಮದು
ಅದ್ರ ಹೆಸರು ಸೋನು ಅಂತ.
ಓ ಸೋನು ಮನೇಲಿ ಇಲ್ಲಿ ಮೀನಿಗೆ ಹೆಸರೆಲ್ಲ. ಆಟಾಡಿ ಆಯ್ತು, ಊಟ ಮಾಡೋಗಿ, ಅಡುಗೆ ಆಗೈತೆ.
ಹೋಗ್ಬೇಡ,
ತುಂಬ ದಿನ ಆದಮೇಲೆ ಒಂದು ಫೇಸ್ ಪ್ಯಾಕ್ ಮಾಡ್ಕೊತಾ ಇದ್ದೀನಿ ಅಕ್ಕಿ ಹಸಿಟ್ಟಿಂದ. ಫ್ರೆಶ್ಶಾಗಿ ಅಕ್ಕಿ ಹಸಿಟ್ಟೆಲ್ಲ ಬಿಡಿಸಿದ್ನಲ್ಲ, ರಜೆನೂ ಇತ್ತಲ್ಲ, ಮುಖ ಎಲ್ಲ ಫುಲ್ಲು ಒಂಥರ ಆಗ್ಬಿಟ್ಟಿದೆಯಲ್ಲ, ಅದಕ್ಕೇ ಟ್ಯಾನ್ ಎಲ್ಲ ಹೋಗುತ್ತೆ ಅಂದ್ಬಿಟ್ಟು ಮಾಡ್ಕೊಂಡಿದ್ದೀನಿ. ಏನೇನು ಹಾಕಿದ್ದೀನಿ ಅಂದರೆ ಎರಡು ಸ್ಪೂನ್ ಅಕ್ಕಿ ಹಿಟ್ಟು, ಒಂದು ಸ್ಪೂನ್ ರಾಗಿ ಹಿಟ್ಟು, ಒಂದು ಸ್ಪೂನ್ ಕಡಲೆ ಹಿಟ್ಟು, ಒಂದು ಸ್ಪೂನ್ ಮೈದಾ ಹಿಟ್ಟು, ಇಷ್ಟನ್ನು ಹಾಕಿದ್ದೀನಿ. ಅದ್ರ ಜೊತೆಗೆ ಅರಿಶಿನ ಪುಡಿ, ಒಂದು ಸ್ವಲ್ಪ ಅರಿಶಿನ ಪುಡಿ, ಮೊಸರು, ಹಾಲು ಇಷ್ಟು ಹಾಕೊಬಂದಿದ್ದೀನಿ. ಇನ್ನೂ ಮಿಕ್ಸ್ ಮಾಡಿಲ್ಲ. ನೀಟಾಗಿ ಈ ಥರ ಮಿಕ್ಸ್ ಮಾಡಿಬಿಟ್ರೆ ನಿಂಬೆಹಣ್ಣು ಹಾಕ್ಕೋಬೋದು, ನಿಂಬೆಹಣ್ಣು ಇರಲಿಲ್ಲ. ಏಮೋ ಕೂಗ್ತಾ, ಏ ನಾನು ನಿನ್ ಕೂಗ್ತಾ ಅದೇನು ಕೇಳೋಗ ನೋಡಿ. ಈ ಥರ ತೆಳ್ಳಗೂ ಮಾಡ್ಕೋಬೋದು. ಇನ್ನೊಂಚೂರು ಮೊಸರೆಲ್ಲ ಹಾಕಿ. ನಾನು ಅರಿಶಿನ ಪುಡಿ ಒಂದು ಮಿಸ್ ಮಾಡಿಬಿಟ್ಟಿದ್ದೀನಿ, ಒಳಗಡೆ ಹೋಗಿ ತರೋಕ್ಕಾಗಲ್ಲ, ಹಂಗೇನೆ ಹಾಕೊತೀನಿ. ಅಲ್ಲಿ ಕೂಗ್ತಾ, ಏಯ್ ಕೂಗ್ತಾ. ತುಂಬ ಒಳ್ಳೆಯದು. ಈ ಕೆಮಿಕಲ್ಲು ಅಂಗಡೀಲಿ ಸಿಕ್ಕಿ ಪಾರ್ಲರ್ಗೆ ಹೋಗೆಲ್ಲ ಮಾಡಿಸ್ಕೊಳ್ಳೋದ್ಕಿಂತ ಈ ಥರ ಅವಾಗವಾಗ ಟೈಮ್ ಸಿಗುತ್ತೆ, ನನಗೆ ಸಿಕ್ಕಲ್ಲ, ಸಿಕ್ತಾಗ ಮಾಡ್ಕೊಳ್ಳೋದು ತು ಅನ್ಕೋತೀನಿ, ಮಾಡ್ಕೊಳಕ್ಕಾಗಲ್ಲ. ನೋಡಿ ಫೇಸ್ ಪ್ಯಾಕ್ ರೆಡಿ. ಈ ಥರ ಇನ್ನೂ ತೆಳ್ಳಗೆ ಬೇಕಾದ್ರೆ ಮಾಡ್ಕೋಬೋದು. ನಾನು ಈ ಅದಕ್ಕೆ ಮಾಡ್ಕೊಂಡಿದ್ದೀನಿ. ಈ ಥರ ಅಪ್ಲೈ ಮಾಡ್ಬೇಕು, ಮಾಮೂಲಿ ಪ್ಯಾಕ್ ಮಾಡ್ಕೋತೀವಲ್ಲ ಆ ಥರ. ಆ ಪಾರ್ಲರ್ಗೆ ಹೋಗಿ ಅದೇನೇನೋ ಹಾಕೊಂಡು ಹಾಳು ಮಾಡ್ಕೊಳ್ಳೋ ಕ್ರೀಮೆಲ್ಲ ಹಾಕ್ಕೊಂಡು ಏನೇನು ಕೆಮಿಕಲ್ಲು ಒಂದು ಸಲ ಮಾಡಿಸಿದ್ರೆ ಮಾಡಿಸ್ತಲೇ ಇರಬೇಕು ಅಂತಾರೆ. ಬೇಡ, ಸಾಕು, ದೇವ್ರು ಕೊಟ್ಟಿರೋ ಬ್ಯೂಟಿ ನಮಗೆ. ಮನೇಲೇ ಈ ಥರ ಮಾಡಿಕೊಂಡ್ರೆ ಎಷ್ಟು ಆರೋಗ್ಯವಾಗಿರುತ್ತೆ. ಯಾವುದು ಕೆಮಿಕಲ್ ಇಲ್ಲ, ಎಲ್ಲ ಮನೇಲಿ ಮಾಡಿರೋದೇ. ಎಷ್ಟು ತಣ್ಣಗಾಗ್ತಿದೆ ಗೊತ್ತಾ?
ಬೇಕಾದ್ರೆ ಈ ಥರನೂ ಮಸಾಜ್ ಮಾಡ್ಬೋದು. ಈ ಬ್ಲ್ಯಾಕ್ ಶರ್ಟ್ಸ್ ಇರುತ್ತಲ್ಲ, ಅದೆಲ್ಲ ಒಟ್ಟೋಗುತ್ತೆ. ಕಣ್ಣಿಗೆ ಹೋದ್ರೂ ಏನೂ ಆಗಲ್ಲ, ಇದು ಕೆಮಿಕಲ್ ಅಲ್ವಲ್ಲ, ತುಂಬ ಒಳ್ಳೆಯದು. ಈ ಥರ ಪ್ಯಾಕ್ ಮಾಡ್ಕೊಬಿಟ್ರೆ ಡ್ರೈ ಆದ್ಮೇಲೆ ತೊಳೆದ್ಬಿಟ್ಟು ನೀಟಾಗಿ ಬೆಚ್ಚಗಿರೋ ನೀರಲ್ಲಿ ತೊಳೆದ್ಬಿಟ್ಟು ಮಾಮೂಲಿ ಮನೇಲಿ ಪ್ಯೂರ್ ಬೆಣ್ಣೆ, ನಾನು ಕಡ್ದಿದ್ದೀನಿ ಈಗ, ಪ್ಯೂರ್ ಮನೆ ಬೆಣ್ಣೆ ಇದೆ, ಅದನ್ನು ಹಾಕ್ಬಿಟ್ಟು ಇಲ್ಲಿ ಅದನ್ನು ಒಂದು ಹಾಕಿ ಒಂದು ಎರಡು ನಿಮಿಷ ಮಸಾಜ್ ಮಾಡಿಬಿಟ್ಟು ಪುನಃ ಅದನ್ನು ಬೆಚ್ಚಗಿರೋ ನೀರಲ್ಲಿ ತೊಳೆದು ಐಸ್ ಕ್ಯೂಬ್ ಬರುತ್ತಲ್ಲ, ಅದರಲ್ಲಿ ನೀಟಾಗಿ ಮಸಾಜ್ ಮಾಡಿಬಿಡಿ ನೀವು. ಮುಖ ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಂದರೆ. ನೋಡಿ, ಮಸಾಜ್ ಮಾಡಿ ಈ ಥರ ಪ್ಯಾಕ್ ಮಾಡ್ಕೊಂಡಿದ್ದೀನಿ. ಇದೆಲ್ಲ ಫುಲ್ಲು ಡ್ರೈ ಆದಮೇಲೆ ನೀಟಾಗಿ ವಾಶ್ ಮಾಡ್ಕೊಬರ್ಬೇಕು. ಫುಲ್ಲು ಈಗ ಡ್ರೈ ಆಗಿದೆ, ವಾಶ್ ಮಾಡ್ಕೊ ಬಂದ್ಬಿಡ್ತೀನಿ, ತೋರಿಸ್ತೀನಿ ಹೆಂಗೆ ಸ್ಕಿನ್ ಇದೆ ಅಂತ. ನೋಡಿ, ವಾಶ್ ಮಾಡ್ಕೊ ಬಂದಮೇಲೆ ಸ್ಕಿನ್ ಹೇಗೆ ಕಾಣಿಸ್ತಾ ಇದೆ, ಪರವಾಗಿಲ್ಲ ಅಲ್ವಾ? ಫುಲ್ಲು ಟ್ಯಾನ್ ಆಗಿಬಿಟ್ಟಿತ್ತು ಸ್ಕಿನ್ನೆಲ್ಲ. ಈಗ ಬೆಣ್ಣೆ ಮಸಾಜ್ ಮಾಡ್ಕೊತಾ ಇದ್ದೀನಿ. ನೋಡಿ, ಫುಲ್ಲು ಬೆಣ್ಣೆ ತೋರಿಸಿದ್ನಲ್ಲ ನಾನು. ಇದನ್ನು ಹಾಕ್ಬಿಟ್ಟು ನೀಟಾಗಿ ಮಸಾಜ್ ಮಾಡ್ಕೊಬಿಟ್ರೆ ಒಂದು ಹದಿನೈದು ನಿಮಿಷ ಬಿಟ್ಬಿಟ್ಟು ತೊಳೆದ್ಬಿಡಿ ನೀಟಾಗಿ. ನೀವೇನು ಸೋಪ್ ಯೂಸ್ ಮಾಡ್ತೀರಾ ಅದನ್ನು ಹಾಕಿ. ತುಂಬ ಫ್ರೆಶ್ನೆಸ್ ಅನಿಸ್ತಿದೆ ನನಗೆ ಸ್ಕಿನ್ನು. ತುಂಬ ದಿನ ಆಗ್ಬಿಟ್ಟಿತ್ತು ನಾನು ನನ್ನ ಸ್ಕಿನ್ ಕೇರ್ ಮಾಡಿ. ಇವತ್ತು ಯಾಕೋ ಕೇರ್ ಮೇ ಮಾಡ್ಬೇಕನ್ನಿಸ್ತು, ಅದಕ್ಕೆ ಮಾಡ್ತಾ ಇದ್ದೀನಿ. ಪಾರ್ಲರ್ಗೆ ಹೋಗೋಕ್ಕೆ ಬೇಕಲ್ಲ ಮನಿ, ದುಡ್ಡಿದ್ರೆ ದೊಡ್ಡಪ್ಪ. ಅದ್ರ ಬದಲು ನಾವೇ ಮನೇಲಿ ನೀಟಾಗಿ ಸಿಗೋದ್ರಲ್ಲಿ ಫೇಶಿಯಲ್ ಮಾಡಿಕೊಂಡು ಸ್ಕಿನ್ ಕೇರ್ ಮಾಡ್ತಾಯಿದ್ದೀನಿ ಅಲ್ವಾ. ನನ್ನ ನನ್ನ ಮಗ ನೋಡ್ತಾವನೆ, ನಮ್ಮಮ್ಮ ಏನು ಮಾತಾಡ್ತೈತೆ ಏನು ಮಾಡ್ತೈತೆ ಅಂತ. ನೋಡಿದ್ರಲ್ಲ ನನ್ನ ಸ್ಕಿನ್ನು ಎಷ್ಟು ಸಾಫ್ಟಾಗಿದೆ ಅಂತ. ನೀವು ಮನೇಲಿ ಟ್ರೈ ಮಾಡಿ.